ಪಟ್ಟಣದಲ್ಲಿ ಯಾರು ಸ್ವಂತ ಸೂರಿಲ್ಲದೆ ಜೀವನ ಸಾಗಿಸಬಾರದು ಎಂಬ ಉದ್ದೇಶವನ್ನಿಟ್ಟುಕೊಂಡು 2015ರಲ್ಲಿ ಸುಮಾರು 18 ಎಕರೆ 26 ಗುಂಟೆ ಭೂಮಿ ಖರೀದಿಸಿ 8 ವರ್ಷಗಳ ನಂತರ ಇಂದು ಸ್ಥಳೀಯ ಪುರಸಭೆಗೆ ವ್ಯಾಪ್ತಿಗೆ ಒಳಪಡುವ ಫಲಾನುಭವಿಗಳಿಗೆ ನಿವೇಶನ ಹಕ್ಕುಪತ್ರಗಳನ್ನು ವಸತಿ, ವಕ್ಫ್ ಹಾಗೂ ಅಲ್ಪಸಂಖ್ಯಾತರ ಕಲ್ಯಾಣ ಸಚಿವ JAMIR AHAMADD KHAN ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವ JAMIR AHAMADD KHAN, annigeri ಪಟ್ಟಣದ ಬಡಜನರ ಬಹುದಿನದ ಕನಸು ಇಂದು ನನಸಾಗಿದೆ. ಅಧಿಕಾರ ಬಂದು 7 ತಿಂಗಳಲ್ಲಿ ಇಂತಹ ಬಹುದೊಡ್ಡ ಕಾರ್ಯ ಮಾಡಿರುವುದು ರಾಜ್ಯದಲ್ಲಿಯೇ ಮಾದರಿಯಾಗಿದೆ. ಈ ಹಿಂದೆ ಆಡಳಿತ ನಡೆಸಿದ ಬಿಜೆಪಿ ಸರ್ಕಾರ ರಾಜ್ಯದಲ್ಲಿ ಒಂದು ಮನೆಯನ್ನು ವಿತರಣೆ ಮಾಡದೇ ಇರುವುದು ದುರದೃಷ್ಟಕರ. ಬಡವರ ಬಗ್ಗೆ ಅಪಾರ ಪ್ರೀತಿ ಹೊಂದಿರುವ ರಾಜ್ಯದ ಸಿಎಂ ಸಿದ್ದರಾಮಯ್ಯ ಅವರ ಕಾರ್ಯ ಅವಿಸ್ಮರಣೀಯವಾಗಿದೆ. ನೂತನವಾಗಿ ನಿರ್ಮಾಣಗೊಂಡ ಆಶ್ರಯ ಬಡಾವಣೆಯಲ್ಲಿ ವಾಸಿಸುವ ಎಲ್ಲ ಫಲಾನುಭವಿಗಳಿಗೆ ಸುಸಜ್ಜಿತವಾದ ಮನೆ ನಿರ್ಮಿಸಿಕೊಡುವ ಜವಾಬ್ದಾರಿ ನನ್ನ ಮೇಲಿದೆ ಎಂದು ಹೇಳಿದರು. ಶೀಘ್ರದಲ್ಲೇ ಮನೆ ನಿರ್ಮಾಣಕ್ಕೆ ಚಾಲನೆ ನೀಡಲಾಗುವುದು. 2024ರ ಡಿಸೆಂಬರ್ ಅಂತ್ಯದವರೆಗೆ ಪಟ್ಟಣದಲ್ಲಿ ಹೆಚ್ಚುವರಿಯಾಗಿ 2000 ನಿವೇಶನಗಳನ್ನು ಒದಗಿಸಿಕೊಡುತ್ತೇನೆ ಎಂದು ಭರವಸೆ ನೀಡಿದರು.
ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಎಕ್ಸ್ಟೆಂಡ್ 18 ಎಕರೆ 26 ಗುಂಟೆ ಜಾಗನ ಖರೀದಿ ಮಾಡಿಬಿಟ್ಟು ಬಡವರಿಗೆ ಕೊಡ್ಬೇಕಂತ ತೀರ್ಮಾನ ಯಾವಾಗ ತಗೊಂಡಿದ್ದು? 2015. 2015 ಆದ್ಮೇಲೆ ಇವತ್ತು 8 ವರ್ಷ ಆದ್ಮೇಲೆ ಸ್ವಾಮೀಜಿ ಹೇಳ್ತಾ ಇದ್ರು, ಇವತ್ತು ನೋಡಿ ಸರ್ ಹೆಂಗಿದೆ ಕಾಲ ಇದು, ಇದು ಯಾರೋ ಕೊಡ್ಬೇಕಾಗಿತ್ತು, ಅವ್ರು ಬಡವ್ರ ಬಗ್ಗೆ ಕಾಳಜಿ ಇರ್ಲಿಲ್ಲ, ಬಡವ್ರ ಬಗ್ಗೆ ಕಾಳಜಿ ಯಾರಿಗೆ ಅವ್ರಿಗೆ ಕೊಡಕ್ ಸಾಧ್ಯ ಅಂತ ಇವತ್ತು ಕೋನರೆಡ್ಡಿ ಅವರು ಸಾಬೀತು ಮಾಡಿದ್ದಾರೆ. ಬಡವ್ರ ಬಗ್ಗೆ ನಾನು ಕಾಳಜಿ ಇಟ್ಕೊಂಡಿದ್ದಾರೆ ಅಂತ ಇವತ್ತು ಸಾಬೀತು ಮಾಡಿದ್ದಾರೆ. ಇವತ್ತು 2015ರಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇರುವಾಗ 18 ಎಕರೆ 26 ಗುಂಟೆ ಜಾಗ ಪರ್ಚೇಸ್ ಮಾಡಿ ಬಡವರಿಗೆ 697 ಸೈಟ್ಗಳು ಮಾಡ್ಕೊಡ್ಬೇಕು, ಯಾರು ಮನೆ ಇದ್ದಾರಿರ್ಬೋದನ್ನ ಸೈಟ್ ಕೊಡ್ಬೇಕಂತ ತೀರ್ಮಾನ ಮಾಡಿ ಅಕ್ವೈರ್ ಮಾಡಿಬಿಟ್ಟು ದುಡ್ಡು ಕಟ್ಟಿ ಸೈಟ್ಗಳು ಮಾಡೋ ತೀರ್ಮಾನ ಮಾಡಿದ್ರು. ಅದಾದ್ಮೇಲೆ ಅವ್ರು ಹೋದ್ರು ಹೋಯ್ತು, ಬೇರೆ ಶಾಸಕರು ಬಂತು, ಬೇರೆ ಶಾಸಕರು ಏನು ಮಾಡಕ್ ಸಾಧ್ಯ ಆಗಲಿಲ್ಲ. ಇವತ್ತು ಇವರು 7 ತಿಂಗಳಾಗಿದೆ MLA ಆಗಿ, 7 ತಿಂಗಳಲ್ಲಿ ಇವತ್ತು ಅಕ್ರಮ ಕೊಡ್ತಾ ಇದಾರೆ ಅಂದ್ರೆ ಅವ್ರ ದೇವರವ್ರಿಗೆ 5 ವರ್ಷ ಕಾಲಾವಕಾಶ ಸಿಕ್ಕಿಲ್ಲ. 5 ವರ್ಷದಲ್ಲಿ ಮಾಡೋ ಕೆಲಸ ಇವರು ಏನ್ ಸ್ವಾಮೀಜಿ ಆಗಿರೋ ಕೆಲಸ ಅವ್ರು ಸ್ಯಾಂಕ್ಷನ್ ಮಾಡ್ಕೊಂಡು ಬಂದಿಲ್ಲ, ಸ್ಯಾಂಕ್ಷನ್ ಮಾಡ್ಕೊಂಡು ಬಂದಿರೋದು ಕೋನರೆಡ್ಡಿ ಅವರು, ಕೊಟ್ಟಿರೋದು ಜಾಗ ಪರ್ಚೇಸ್ ಮಾಡ್ಕೊಟ್ಟಿರೋದು ನಮ್ಮ ನಾಯಕರಾದಂತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು. ಬರೀ ಅವರು ಬಡವ್ರ ಬಗ್ಗೆ ಕಾಳಜಿ ಇದ್ದಿದ್ರೆ ಅವ್ರು ಕೊಡ್ಬೇಕಾಗಿತ್ತು, ಅಂದ್ರೆ ಅದು ಕೊಡೋಕೆ ಸಾಧ್ಯ ಆಗಿಲ್ಲ. ಇವತ್ತು ನಿಮ್ಮ ಶಾಸಕರಾದಂತ.
ಕೋನರೆಡ್ಡಿ ಅವರು ಇವತ್ತು ಮನ್ಸು ಮಾಡಿ ಇವತ್ತು ಬಡವ್ರಿಗೆ ಒಳ್ಳೇದಾಗಲಿ ಅಂತ ಇವತ್ತು ಹಕ್ಕುಪತ್ರನ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಟೋಟಲ್ 690, 650 ಹಕ್ಕುಪತ್ರಗಳು ಕೊಡ್ಬೇಕಾಗಿತ್ತು. ಇವತ್ತು 297 ಹಕ್ಕುಪತ್ರನ ಕೊಡ್ತಾ ಇದ್ದಾರೆ. ಮಿಕ್ಕಿದ ಹಕ್ಕುಪತ್ರಗಳು ಒಂದ್ ತಿಂಗಳಲ್ಲಿ ಕೊಡ್ತೀವಿ ಅಂತ ನಾನು ಕೋನರೆಡ್ಡಿ ಸಾಹೇಬರು ಮಾತನ್ನ ಕೊಡ್ತೀವಿ ನಾವು. ಅದ್ರ ಜೊತೆ ಬರೇ ಹಕ್ಕುಪತ್ರ ಕೊಟ್ಟರೆ ಸಾಲದು ನಮ್ಗೆ. ಯಾರಿಗೆ ನಿಮ್ಗೇನಂತ ನಂಗೆ ಗೊತ್ತಿಲ್ಲ, ನೀವೆಲ್ಲ ಬಹಳ ಖುಷಿಯಾಗಿದ್ದೀರಾ. ಪಾಪ ಬಡವರಿಗೆ ಒಂದು ಸೈಟ್ ಸಿಕ್ತರೆ 10 ಲಕ್ಷ, ನನ್ನ ಅನ್ಸಿಕೆ ಈ ಸೈಟ್ ಅದು ಬೆಲೆ ಬಾಳ್ತದೆ, 10 ಲಕ್ಷ ರೂಪಾಯಿ ಬಾಳ್ತದೆ. ಆ ಬಡವ್ರಿಗೆ ಅದು ಬಹಳ ದೊಡ್ಡ ಸ್ವಾಮಿಗೆ ಅದು. ನಂಗೇನಪ್ಪ ಸರ್, ನನ್ನ ಮನೇಲೇ ಇರಲಿಲ್ಲ, ಏನೋ MLA ಅವ್ರು ಸೈಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ತಾವು ಅಷ್ಟಕ್ಕೆ ಖುಷಿಯಾಗಿದ್ದೀರಾ. ಅಂದ್ರೆ ನಿಮ್ಮ MLA ಏನಾಗಿದ್ರೆ ಅಷ್ಟಕ್ಕೆ ಅವ್ರು ಸಮಾಧಾನ ಇಲ್ಲ. ನನಗೆ 2 ತಿಂಗಳಿಂದ ನನ್ನ ಬೆನ್ನೆತ್ತಿದ್ರೆ ಈ ಕಾರ್ಯಕ್ರಮ ಬರೋದ್ ಮುಂಚೆ ಅಲ್ಲಿ ಕರ್ಕೊಂಡು ಹೋಗಿ ಜಾಗ ತೋರಿಸಿ ನಾನು ಹೆಂಗ್ ಮಾಡಿದ್ದೀನಿ ನೋಡಿ, ಅದ್ ಏನ್ ಮಾಡ್ತೀರಾ ಗೊತ್ತಿಲ್ಲ, ಬರೀ ಸೈಟಿಂದ ಮಾಡಲ್ಲ, ಅವ್ರು ಬಹಳ ಕಷ್ಟದಲ್ಲಿದ್ದಾರೆ ಬಡವರು, ಅವ್ರು ಮನೆ ಕಟ್ಕೊಳ್ಳೋ ಕಷ್ಟ ಆಗ್ತದೆ, ನೀವೇನ್ ಮಾಡ್ತೀರಾ ಗೊತ್ತಿಲ್ಲ, ಸ್ಲಮ್ ಬೋರ್ಡಿಂದ ಕೊಡ್ತೀರಾ ಗೊತ್ತಿಲ್ಲ, ರಾಜೀವ್ ಗಾಂಧಿಯಿಂದ ಕೊಡ್ತೀರಾ ಗೊತ್ತಿಲ್ಲ, ಇವ್ರಿಗೆ ಬಡವರಿಗೆ ಮನೆ ಕಟ್ಕೊಳ್ಳೇಬೇಕು ಅಂತ ನನ್ನ ಪಟ್ಟಣ ಇಟ್ಕೊಂಡಿದ್ದಾರೆ. ಇವತ್ತು ನಾನು ಸ್ವಾಮೀಜಿ ನೇತೃತ್ವದಲ್ಲಿ ಮಾನ್ಯ ಕೋನರೆಡ್ಡಿ ಸಾಹೇಬರಿಗೆ, ನೀವಿಂತ ಬಡವರಿಗೆ ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ನೀವೇನು ಮನಸ್ಸನ್ನ ಇಟ್ಕೊಂಡಿದ್ದೀರಾ, ಇವತ್ತು ಸ್ವಾಮೀಜಿ ಮುಂದೆ ನಾನು ಮಾತು ಕೊಡ್ತೀನಿ, ಇವತ್ತು ಆ ಮನೆ ಕೊಟ್ಕೊಳ್ಳೋ ಜವಾಬ್ದಾರಿ ನೀವೇನು ನನ್ನ ಮೇಲೆ ಒತ್ತಡ ಹಾಕಿದ್ದೀರಾ ಅದು ಇವತ್ತು ನಾನು ವಹಿಸ್ಕೊಡ್ತೀನಿ ಅಂತ ಮನೆ ಕೊಟ್ಕೊಡ್ತೀನಿ ಅಂತ ಹೇಳ್ತೀನಿ.
ಶಾಸಕ NH KONAREDDY ಮಾತನಾಡಿ, ಬಹಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಹಕ್ಕುಪತ್ರ ವಿತರಣಾ ಕಾರ್ಯವನ್ನು ನನ್ನ ಸಹೋದರನಂತಿರುವ JAMIR AHAMADD KHAN ಅವರಿಂದ ವಿತರಣೆ ಮಾಡುತ್ತಿರುವುದು ನನಗೆ ತುಂಬಾ ಸಂತೋಷವನ್ನುಂಟು ಮಾಡಿದೆ. ಮೊದಲ ಹಂತದಲ್ಲಿ 297 ಫಲಾನುಭವಿಗಳಿಗೆ ಮಾತ್ರ ಹಕ್ಕುಪತ್ರ ವಿತರಣೆ ಮಾಡಲಾಗುತ್ತಿದೆ. ಮುಂದಿನ ಒಂದು ತಿಂಗಳ ಒಳಗಾಗಿ ಬಾಕಿ ಉಳಿದ ಎಲ್ಲ ಹಕ್ಕುಪತ್ರಗಳನ್ನು ಇದೇ ವೇದಿಕೆಯಲ್ಲಿ ವಿತರಣೆ ಮಾಡುತ್ತೇನೆ ಎಂದು ಭರವಸೆ ನೀಡಿದರು. ವಸತಿ ರಹಿತ ಎಲ್ಲ ಬಡವರ್ಗದ ಕುಟುಂಬಗಳಿಗೆ ಮನೆ ನೀಡುವುದು ನನ್ನ ಆದ್ಯ ಕರ್ತವ್ಯವಾಗಿದೆ. ಹೆಚ್ಚುವರಿಯಾಗಿ 24 ಎಕರೆ ಭೂಮಿ ಖರೀದಿಸಲು ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದೇನೆ. ಅರ್ಜಿ ಸಲ್ಲಿಸಿದ ಎಲ್ಲ ಜನರಿಗೂ ವಸತಿ ಸೌಲಭ್ಯ ನೀಡುತ್ತೇನೆ ಎಂದು NH KONAREDDY ಅವರು ಭರವಸೆ ನೀಡಿದರು.
Annigeri ಯಾರ ಮನೆ ಇಲ್ಲ, ಎಲ್ಲರಿಗೆ ಮನೆ ಕೊಡ್ತಕ್ಕಂಥ ತೀರ್ಮಾನ ಮಾಡಿ ನಾನು ಈ ವಿಚಾರ ವೇದಿಕೆಯಲ್ಲಿ ಮಾತಾಡ್ತೇನೆ. ಮತ್ತು 24 ಎಕರೆ ಜಮೀನನ್ನು ಖರೀದಿ ಮಾಡಲಿಕ್ಕೆ ಈಗ ತಾನೇ ಮಾತಾಡ್ಕೋತ ಬಂದೆ ನಾವು ವಸತಿ ಸಚಿವರಿಗೆ. JAMIR AHAMADD KHAN ಅವರು ಒಂದೇ ಮಾತು ಹೇಳಿದ್ರು, ಇಲ್ಲಿ ಮನೆ ಕಟ್ಟಕ್ಕೆ ವ್ಯವಸ್ಥೆ ಮಾಡ್ತೇನೆ, ಇದಕ್ಕೆ ರೋಡ್ ಮಾಡಕ್ಕೆ ವ್ಯವಸ್ಥೆ ಮಾಡ್ತೇನೆ, ನೀ ಹೆದರಬೇಡ, ನೀ ಮುನ್ನುಗ್ಗು ಅಂತ ಹೇಳಿದ್ರು. ಅದಕ್ಕೆ ತಮ್ಮೆಲ್ಲರ ಆಶೀರ್ವಾದದಿಂದ ನಾ 2013-18ರಲ್ಲಿ ಶಾಸಕನಾಗಿದ್ದೆ. ಅಂದು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ರು. ಅವರ ದುಡ್ಡು ಕೊಡ್ತಾರೆ ಅಂತಕೊಂಡು 18.5 ಎಕರೆ ಕೆಲ ಜಮೀನನ್ನ ಖರೀದಿ ಮಾಡಲಿಕ್ಕೆ ಸಾಧ್ಯ ಆಯ್ತು.
ಬಹುತೇಕ ಒಬ್ಬ ಕ್ರಿಯಾಶೀಲ ಸಚಿವರಾಗಿ ಬಹಳ ಸರಳತೆಯಿಂದ ಬಡವರಿಗೆ ಬಹುತೇಕ ಬದುಕಿನ ವ್ಯವಸ್ಥೆಯೊಳಗ ಹತ್ತಿರದಿಂದ ಕಂಡಂತಹ ವ್ಯಕ್ತಿ ಅಂತಂದ್ರೆ ಅದು JAMIR AHAMADD KHAN ಅವರು ಅನ್ನುವಂಥದ್ದನ್ನ ಮೊದಲೇ ನೋಡಿಲ್ಲ ನಾನು, ಇದ ವೇದಿಕೆಯಾಗಿ ನೋಡಿದ್ದವರು. ಎಷ್ಟು ಸರಳತೆ ಅಂತಂದ್ರೆ, ಇಲ್ಲೊಬ್ರು ಅಂಗವಿಕಲರು ಬಂದ್ರು ವೇದಿಕೆ ಒಳಗೆ, ನೀವೆಲ್ಲ ಲಕ್ಷ್ಯ ಕೊಟ್ಟು ನೋಡಿದ್ರಿ. ಆ ಹಕ್ಕು ಪತ್ರ ಸ್ವೀಕರಿಸುವುದಕ್ಕೆ ಅಂಗವಿಕಲ ಮಹಿಳೆ ಬಂದ್ರು, ಕುರ್ಚಿ ಮೇಲೆ ಕುತ್ಕೊಂಡು ಆ ಕಾರ್ಡ್ ಕೊಡ್ಲಿಲ್ಲ, ಮುಂದೆ ಬಂದು ಆ ಮಹಿಳೆಯ ಜೊತೆಗೆ ಕುತ್ಕೊಂಡು ಆ ಹಕ್ಕು ಪತ್ರ ಕೊಡ್ತಾರಂದ್ರೆ ಆ ಸರಳತೆ ಎಷ್ಟಾಗುವಂತದ್ದು ಇದರ ವೇದಿಕೆ. ಆದ್ರೂ ಹೆಮ್ಮೆ ಅನ್ನಿಸ್ತದೆ. ಬಹುತೇಕ ನಾನು ಹಾಗೆ ಅಂದೆ, ಋಣಾನುಬಂಧ ರೂಪೇಣ ಪಶು ಪತ್ನಿ ಶ್ರಿತಾಲಯ ಅನ್ನುವ ಹಾಗೆ ಬಹುತೇಕ ಈ ಹಕ್ಕು ಪತ್ರಗಳು ಕೊಡಬೇಕು, ಸಂಪೂರ್ಣ ಮನೆಗಳು ನಿಮಗೆ ಮುಟ್ಟಬೇಕು ಅಂತಂದ್ರೆ JAMIR AHAMADD KHAN ಅವರು ಇದು ಈ ಖಾತೆಯ ಸಚಿವರಾಗಿ ಊರಿಗೆ ಬರ್ಬೇಕಾಗಿತ್ತು ಏನೋ ಗೊತ್ತಿಲ್ಲ, ಅದಕ್ಕೆ ಇದೆಲ್ಲ ಒದಗಿ ಬಂತು ಅನ್ನುವಂಥದ್ದನ್ನ ಹೆಮ್ಮೆಯಿಂದ ಹೇಳಿ ನನಗೆ ಕೇಳಿದ್ರು ಅವ್ರು. ನಾ ಬಂದು ಕೂತ್ಕೊಂಡೆ, ಎನ್ಎಚ್ ಅವರ ಸ್ವಾಮೀಜಿ ಬಂದಿದ್ದು ನನಗೆ ಹೇಳಬೇಕಿಲ್ಲ ಅಂದ್ರು. ಅಂದ್ರೆ ಅವ್ರ ಗೌರವ ಸಮರ್ಪಣೆ ಯಾವ ಸ್ವರೂಪದೊಳಗೈತಿ ಅನ್ನುವಂಥದ್ದು. ನನ್ನ ಬದುಕಿನೊಳಗೆ ನಾನು 20 ವರ್ಷದೊಳಗೆ ಯಾವತ್ತೂ ಒಂದು ಮನವಿ ಆಗಲಿ ಅಥವಾ ನನಗೊಂದು ಅನುದಾನ ಆಗಲಿ ಯಾವತ್ತೂ ನಾ ಯಾರಿಗೂ ಕೇಳಿಲ್ಲ. ಎನ್ಎಚ್ ಅವರ ಬಹುತೇಕ ಇವತ್ತು ಕೇಳ್ತೀನಿ JAMIR AHAMADD KHAN ಅವರಿಗೆ, ನಿಮಗೆ ಸಾಧ್ಯವಾದ ನಮ್ಮ ಮಠಕ್ಕೆ 1 ಕೋಟಿ ಕೊಡುವಂತಹ ಕಾರ್ಯ ಮಾಡ್ರಿ ಅನ್ನುವಂಥದ್ದನ್ನ ಈ ವೇದಿಕೆಯಾಗಿ ಹೇಳ್ತೇನೆ.
ಸ್ಥಳೀಯ ದಾಸೋಹ ಮಠದ ಶಿವಕುಮಾರ ಮಹಾಸ್ವಾಮೀಜಿ ಹಾಗೂ ಕಮಲಾಪುರ ದರ್ಗಾದ ಸಜ್ಜನ್ ಹುಸೇನ್ ಖಾದ್ರಿ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ್ದರು. ಈ ಸಂದರ್ಭದಲ್ಲಿ ಉಪವಿಭಾಗ ಅಧಿಕಾರಿ ಶಾಲಂ ಹುಸೇನ್, PURASHABE ಮುಖ್ಯ ಅಧಿಕಾರಿ ವೈಜಿ ಗದ್ದಿಗೌಡ್ರ, ಪುರಸಭೆಯ ಅಧ್ಯಕ್ಷ ಮೆಹಬೂಬಿ ನವಲಗುಂದ್, ಉಪಾಧ್ಯಕ್ಷ ಜಯಲಕ್ಷ್ಮಿ ಜಕರೆಡ್ಡಿ, ಪದ್ಮಶ್ರೀ ಪುರಸ್ಕೃತ ಎಐ ನಡಕಟ್ಟಿನ್, ಮಾಜಿ ಶಾಸಕ ಅಜ್ಜಂಪೀರ್ ಖಾದ್ರಿ, ಪುರಸಭೆಯ ಸರ್ವ ಸದಸ್ಯರು ಹಾಗೂ ಫಲಾನುಭವಿಗಳು ಉಪಸ್ಥಿತರಿದ್ದರು. Amruth TV news, Annigeri.